ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಹ್ಯಾಪಿ ಕ್ಯಾಲೆಂಡರ್ ನ್ಯೂ ಇಯರ್.
ತಿನ್ಕೊಂಡು ಮತ್ತೆ ತಿನ್ಕೊಂಡು ಬರ್ತೀನಿ.
ಈ ಹ್ಯಾಪಿ ನ್ಯೂ ಇಯರ್ಗೆ ನಾನು ಒಂದು ಕೇಕ್ ಮಾಡಿದ್ದೆ ನಮ್ಮ ಟ್ಯೂಷನ್ ಮಕ್ಕಳಿಗೋಸ್ಕರ. ಆ ಕೇಕ್ ಹೇಗೆ ಮಾಡಿದ್ದು ಅಂತ ತೋರಿಸ್ತೀನಿ, ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಎಗ್ನ ಹಾಕ್ಕೊತಾ ಇದ್ದೀನಿ. ಈಗ ಅದನ್ನೆಲ್ಲ ಚೆನ್ನಾಗೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೀವು ಒಂದು ಸಲ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಕೊಕ್ಕೋ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಕೂಡ ಎಲ್ಲ ಚೆನ್ನಾಗೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀರ ಅಷ್ಟು ಚೆನ್ನಾಗೆ ಇದು ಕೇಕ್ ಬರುತ್ತೆ. ಬ್ಯಾಟರು ಎಷ್ಟು ಆಗುತ್ತೋ ಅಷ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾ ಹೋಗ್ಬೇಕಾಗತ್ತೆ ನೀವು. ಇದ್ರ ಜೊತೆಗೆ ನಾನೀಗ ಮಿಲ್ಕ್ ಪೌಡರು ಹಾಗೆ ಮೈದಾ ಹಿಟ್ಟು ಎರಡನ್ನೂ ಸೇರಿಸಿ ಒಂದು ಕಪ್ ಆಗುವಷ್ಟು, ಒಂದು ಹತ್ತು ಸ್ಪೂನ್ ಆಗುವಷ್ಟು ಹಿಟ್ಟನ್ನ ತೊಗೊಂಡಿದ್ದೀನಿ. ಎರಡನ್ನೂ ಮಿಕ್ಸ್ ಮಾಡಿ ಅದು ಐದು ಸ್ಪೂನು, ಇದು ಐದು ಸ್ಪೂನು. ಈಗ ಇದಕ್ಕೆ ಬೇಕಿಂಗ್ ಪೌಡರ್ ಮತ್ತು ಬೇಕಿಂಗ್ ಸೋಡಾ ಎರಡನ್ನೂ ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರ ಜೊತೆಗೆ ಸಕ್ಕರೆ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ ನಾನು. ಒಂದು ಬಲ್ ಬೌಲಷ್ಟು ಸಕ್ಕರೆ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇದು ಗಟ್ಟಿ ಆಗೋದ್ರಿಂದ ಇದಕ್ಕೆ ನೀರು ಬಳಸಿಲ್ಲ ನಾನು ಇನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ. ಹಾಲನ್ನು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಹಾಲು ಸೇರಿಸ್ಕೋಬೇಡಿ, ಫಸ್ಟೇ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾ ಹೋಗಿ ಚೆನ್ನಾಗಾಗತ್ತೆ. ಯಾವುದೇ ರೀತಿ ಗಂಟು ಇಲ್ಲದೇ ನೀವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀರಾ, ಎಷ್ಟು ಚೆನ್ನಾಗಿ ಅದನ್ನು ಬ್ಲೆಂಡ್ ಮಾಡ್ಕೊತೀರಾ ಗಂಟಿಲ್ಲದೆ, ಅಷ್ಟು ಚೆನ್ನಾಗಿ ಕೇಕ್ ನಿಮಗೆ ಬರುತ್ತೆ. ನಾನೀಗ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಈ ಕೇಕ್ ಬ್ಯಾಟರು ಬರೋ ರೀತಿ ನೀವು ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತುಂಬ ತೆಳ್ಳೆ ಆದರೆ ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕ್ಕೊಂಡ್ರೆ ಅದು ಸರಿ ಹೋಗುತ್ತೆ. ಈಗ ಒಂದು ಬೌಲ್ಗೆ ಅದನ್ನೆಲ್ಲ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಏನು ಮಿಕ್ಸ್ ಮಾಡ್ಕೊಂಡಿದ್ದೀವಿ ಆ ಮಿಶ್ರಣ ಎಲ್ಲ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ಕೊತಾ ಇದ್ದೀನಿ. ಆಪ್ಷನಲ್ಲು, ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಬೇಡ. ಇದನ್ನು ಈಗ ಒಂದು ತಪ್ಪಲೆನ ಆಲ್ರೆಡಿ ಸ್ವಲ್ಪ ಉಪ್ಪು ಹಾಕಿ ನಾನು ಬೇಯೋಕ್ಕೆ ಇಟ್ಟಿದ್ದೀನಿ. ಆ ಕುಕ್ಕರ್ ಒಳಗೆ ನಾನೀಗ ಹಾಕ್ತಾಯಿದ್ದೀನಿ. ಈ ರೀತಿ ಉಪ್ಪನ್ನೆಲ್ಲ ಹರಡಿ ಚೆನ್ನಾಗೆ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಅದನ್ನು ಸಪ್ರೇಟಾಗಿ ಹಾಗೆ ಬಿಸಿ ಮಾಡಿ, ಅದಾದ ನಂತರ ಒಂದು ಪ್ಲೇಟ್ ಏನಾದರೂ ಇಟ್ಟು ನೀವು ಯಾವ ಬೌಲ್ಗೆ ಹಾಕ್ಕೊಂಡಿದ್ದೀರಾ ಕೇಕ್ ಮಿಶ್ರಣನ ಅದನ್ನು ಇಟ್ಟು ಈಗ ನಾವು ಹಾಗೆ ಕ್ಲೋಸ್ ಮಾಡಬೇಕಾಗತ್ತೆ. ವಿಷಲ್ದು ಏನು ಇರುತ್ತೆ ಅದನ್ನು ಕ್ಯಾಪ್ ಹಾಕಬಾರ್ದು, ಹಂಗೆ ತೆಗೆದು ನಾವು ಇದನ್ನು ಮುಚ್ಚಬೇಕಾಗತ್ತೆ. ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಮಿನಿಟ್ಸ್ವರೆಗೂ ಚೆನ್ನಾಗೇ ಇದನ್ನು ಬೇಯಿಸ್ಕೋಬೇಕಾಗುತ್ತೆ ನಾವು. ಈಗ ಚೆನ್ನಾಗೇ ಬೆಂದಿದೆ.
ತುಂಬಾ ಚೆನ್ನಾಗಿ ಬಂದಿತ್ತು ಕೇಕ್ ಮಾತ್ರ. ಹಾಗೆ ತಿನ್ನೋಕ್ಕೂ ತುಂಬಾ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ, ಸೇಮ್ ಬೇಕ್ರಿ ಸ್ಟೈಲಲ್ಲೇ ಕೂಡ ಬಂದಿತ್ತು. ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಮೇಲೆ ನಿಮಗೆ ಬೇಕಾದರೆ ಆ ಮೇಲ್ಗಡೆ ಇರೋದನ್ನೆಲ್ಲ ರಿಮೂವ್ ಮಾಡಿ ಕ್ರೀಮ್ ಹಾಕಿ ನೀವು ಮನೇಲೇ ರೆಡಿ ಮಾಡ್ಕೊಬೋದು. ಇಲ್ಲ ಹಾಗೆ ತಿಂತೀನಿ ಅಂದ್ರೂ ಹಾಗೆ ಕೂಡ ತಿನ್ಬೋದು. ನಾನು ಸ್ವಲ್ಪ ಕ್ರೀಮೆಲ್ಲ ಹಾಕೋಣ ಅಂತ ಹೇಳಿ ನಾನೇ ಮನೇಲಿ ಮಾಡ್ಕೊಂಡಿದ್ದೆ ಕ್ರೀಮು. ಹಾಲು ಪೌಡರ್ ಇರೋದ್ರಿಂದ ಹಾಲು ಪೌಡ್ರು ಜೇನುತುಪ್ಪ ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಡಿದ್ದೆ ನಾನು. ಹಾಗೆ ಚಾಕ್ಲೇಟ್ ಸಿರಪ್ ಕೂಡ ತಂದಿದ್ದೆ ನಾನು, ಅದನ್ನು ಕೂಡ ಹಾಕ್ಕೊಂಡು ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಬಿಸಿ ಬಿಸಿಲು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು ಕೇಕು. ಇದು ಎಗ್ ಹಾಕಿರೋ ಕೇಕು, ಎಗ್ ಹಾಕ್ದೇನೂ ಕೂಡ ನಾನು ಕೇಕ್ ಮಾಡಿದ್ದೀನಿ. ಅದ್ರ ರೆಸಿಪಿ ಕೂಡ, ಪ್ಲಮ್ ಕೇಕ್ ರೆಸಿಪಿ ಕೂಡ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ಬೇಕಾದ್ರೆ ಟ್ರೈ ಮಾಡಿ. ತುಂಬಾ ಚೆನ್ನಾಗಿದೆ ಎರಡು ರೆಸಿಪಿ ಕೂಡ. ಇದನ್ನೆಲ್ಲ ಚೆನ್ನಾಗೆ ಈಗ ಕ್ರೀಮ್ನೆಲ್ಲ ಅಪ್ಲೈ ಮಾಡ್ಕೊಳ್ಳೋಣ. ಇದ್ರ ಮೇಲೆ ನಾನು ಡ್ರೈ ಫ್ರೂಟ್ಸ್ನೆಲ್ಲ ಚೆನ್ನಾಗಿ ಪುಡಿ ಮಾಡ್ಕೊಂಡಿರೋದನ್ನ ಹಾಕ್ಕೊತಾ ಇದ್ದೀನಿ. ಎಲ್ಲ ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ಹಾಗೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಂತ ನಾನು ಚಾಕ್ಲೇಟ್ ಸಿರಪಲ್ಲೇ ಬರ್ಕೊತಾ ಇದ್ದೀನಿ. ಇದು ನನ್ನ ಟ್ಯೂಷನ್ ಮಕ್ಕಳಿಗೋಸ್ಕರ ನಾನು ಮಾಡ್ಕೊಂಡಿದ್ದು ಪುಟಾಣಿ ಕೇಕು. ನೀವು ಕೂಡ ಮಾಡಿ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಕ್ಯಾಲೆಂಡರ್ ಇಯರ್ನ ಸೆಲೆಬ್ರೇಟ್ ಮಾಡಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಕಳಷ್ಟೇ ಅಲ್ಲ, ದೊಡ್ಡವ್ರು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗೆ ನಮ್ಮ ಟ್ಯೂಷನಲ್ಲಿ ಸ್ವಲ್ಪ ಗೇಮ್ಸ್ ಎಲ್ಲ ಆಡಿಸಿ ಇವತ್ತು ಮಕ್ಕಳನ್ನೆಲ್ಲ ಸ್ವಲ್ಪ ಖುಷಿಪಡಿಸುವ ಅಂತ ಹೇಳಿ ಒಂದು ಮೈಂಡ್ ಗೇಮ್ ಆಡಿಸಿ, ಹಾಗೆ ಚಂದದ್ದು ಡ್ಯಾನ್ಸ್ಗಳು ಆಡಿಸಿ ಒಂದು ನಾಲ್ಕೈದು ಗೇಮ್ಸ್ ಆಡಿಸಿದೆ. ಮಕ್ಕಳೆಲ್ಲ ತುಂಬಾ ಖುಷಿಪಟ್ಟರು, ಎಂಜಾಯ್ ಮಾಡಿದ್ರು. ಹಾಗೆ ನ್ಯೂ ಇಯರ್ ಬರ್ತಾ ಇರೋದ್ರಿಂದ ಕೇಕ್ ಅವ್ರ ಕೈಲಿ ಕಟ್ ಮಾಡಿಸಿ ಸೆಲೆಬ್ರೇಟ್ ಮಾಡಿಸಿದ್ದೀನಿ.
ಕಟ್ ಮಾಡಿ ಇಟ್ಕೊಳ್ಳಿ ಎಲ್ಲ. ಮಾಡ್ರೋ, ಡ್ಯಾನ್ಸ್ ಮಾಡ್ರೋ.
ಶಾಲೆ
ಏಯ್ ಹ್ಮ್
ಏ ಚೆನ್ನಾಗಿ ಬರ್ತದಲ್ಲ.
ಚಿನ್ನಿ.
ಬೇಡ.
ನೀವು ಕೂಡ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. ಹಾಗೆ ಇದು ನಮ್ಮ ಒರಿಜಿನಲ್ ನ್ಯೂ ಇಯರ್ ಅಲ್ಲ ಅನ್ನೋದನ್ನು ನೆನಪಲ್ಲಿಟ್ಕೊಳ್ಳಿ. ಯುಗಾದಿಗೆ ಮತ್ತೊಂದು ನ್ಯೂ ಇಯರ್ ಆಚರಿಸುವ. ಅಲ್ಲಿವರೆಗೂ ನೀವು ಇವತ್ತಿನ ಪಾರ್ಟಿ ಎಲ್ಲ ಎಂಜಾಯ್ ಮಾಡ್ತಾ ಎಲ್ಲರೂ ಇನ್ನೊಂದು ವೀಡಿಯೋಕ್ಕಾಗಿ ವೆಯ್ಟ್ ಮಾಡ್ತಾ ಇರಿ. ಅಲ್ಲಿವರೆಗೂ ಟೇಕ್ ಕೇರ್. ಮತ್ತೊಂದು ವೀಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ.